ನಮಸ್ಕಾರ. ಇವತ್ತಿನ ಶ್ರೀ ಭಗೀರಥ ಜಯಂತ್ಯೋತ್ಸವ ಮತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತೆ ಸಾಧಕರು ಮತ್ತು ಶ್ರೀಶಕ್ತಿ ಸಂಘಗಳಿಗೆ ಸನ್ಮಾನ ಸಮಾರಂಭದ ವೇದಿಕೆ ಮೇಲಿರುವಂತಹ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಪುರುಷೋತ್ತಮಾನಂದ ಪುರಿ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರುವಂತಹ ಶ್ರೀ ಮಹಾದೇವ ಸ್ವಾಮಿ ಅವರಿಗೂ ಕೂಡ ನಮಸ್ಕರಿಸ್ತಾ, ನನ್ನ ಸ್ನೇಹಿತರು, ಹಿರಿಯರು, ವಿಧಾನ ಪರಿಷತ್ನ ಸದಸ್ಯರಾದಂತಹ ದಿನೇಶ್ ಗೂಳಿಗೌಡ್ರೆ, ಅತಿಥಿಗಳೇ, ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ನಮ್ಮ ಪಕ್ಷದ ಮುಖಂಡರು ಆದಂತಹ ನಾಗರತ್ನ ಅವರು, ಭಗೀರಥ ಜಯಂತಿಗೆ ಬರ್ತೀನಿ ಅಂತ ಹೇಳಿ ಮೂರು ದಿನ ಮುಂಚೆ ನಮ್ಮ ನಾಗರತ್ನ ಅವರು ಕರೆದಾಗ, ಕಳೆದ ವರ್ಷನೂ ಬಂದಿದ್ದೆ, ಈ ವರ್ಷನೂ ಬರ್ತೀವಿ ಅಂತ ಹೇಳಿ. ಯಾಕಂದ್ರೆ ಸಣ್ಣ ಸಣ್ಣ ಸಮುದಾಯಗಳು ಈ ಸಮಾಜದ ಮುಖಿಯಲ್ಲಿ ಗುರುತಿಸ್ಕೋಬೇಕು. ಅವಕ್ಕೆ ಬೆಂಗಾವಲಾಗಿ ನಾವು ಯಾರು ಅಧಿಕಾರದಲ್ಲಿರ್ತೀವಿ, ನಾವು ಇದ್ದಾಗ ಅವರ ಕಷ್ಟ ಸುಖಗಳಿಗೆ ಭಾಗಿಯಾದಾಗ ಸಮಾಜದ ಮೇಲ್ಸ್ತರಕ್ಕೆ ಸಣ್ಣ ಸಮುದಾಯಗಳು ಬರುತ್ತದೆ ಅನ್ನೋದು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಮತ್ತು ನಮ್ಮ ಪಕ್ಷದ ಮುಖ್ಯಮಂತ್ರಿಗಳ, ಈ ರಾಜ್ಯದ ಮುಖ್ಯಮಂತ್ರಿಗಳ ಸಿದ್ಧಾಂತ ಕೂಡ. ಭಗೀರಥ ಜಯಂತಿಯನ್ನ ಕಳೆದ ಬಾರಿ ಮುಖ್ಯಮಂತ್ರಿ ಆಗಿದ್ದಂತ ಸಿದ್ದರಾಮಯ್ಯನವರು ಉಪ್ಪಾರ ಸಮುದಾಯದ ಮೇಲ್ಪಂಕ್ತಿಯಲ್ಲಿ ಕುತ್ಕೊಂಡಿರುವಂತ ಭಗೀರಥರ ಜಯಂತಿಯನ್ನ ಆಚರಿಸಬೇಕು ಅಂತೇಳಿ ಅವತ್ತಿಂದ ಈ ಭಗೀರಥ ಜಯಂತಿಯನ್ನ ಆಚರಣೆಗೆ ತಂದ್ರು. ನಮ್ಮ ಸ್ವಾಮೀಜಿಗಳು ಮತ್ತು ಮುಖ್ಯಮಂತ್ರಿಗಳು ಬಹಳ ನಿಕಟವರ್ತಿಯಾಗಿದ್ದು ಈ ಸಮಾಜದ ಏಳಿಗೆಗಾಗಿ ಸ್ವಾಮೀಜಿಯವರು ಏನ್ ಕೇಳ್ತಾರೋ ಅದನ್ನೆಲ್ಲ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಯಾವತ್ತೂ ಇಲ್ಲ ಅಂತ ಹೇಳಿದ. ಎಲ್ಲ ನಿಮ್ಮ ಸಮುದಾಯದ ಜೊತೆ ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಸದಾ ನಿಂತಿದ್ದಾರೆ. ಹಾಗೆ ಮಂಡ್ಯದಲ್ಲಿ ನಲವತ್ತು ಐವತ್ತು ಸಾವಿರ ಜನಸಂಖ್ಯೆಯುಳ್ಳ ಭಗೀರಥ ಸಮುದಾಯದ ಸಮುದಾಯ ಭವನವನ್ನ ಕಟ್ಟಬೇಕು, ಇಂತಹ ಸಮಾರಂಭಗಳನ್ನ ನಮ್ಮದೇ ಸಮುದಾಯ ಭವನದಲ್ಲಿ ಮಾಡಬೇಕು ಅನ್ನೋದು ಸಮುದಾಯದ ಮುಖಂಡರುಗಳ ಅಭಿಲಾಷೆ ಮತ್ತು ಸ್ವಾಮೀಜಿಗಳ ಅಭಿಲಾಷೆ. ಅದಕ್ಕೆ ಜಾಗವನ್ನ ಕೊಡೋದಕ್ಕೆ ನಾವು ರೆಡಿಯಾಗಿದ್ದೀವಿ. ಈಗ ಸುತ್ತಮುತ್ತ ಜಾಗವನ್ನ ಗುರುತಿಸ್ತಾ ಇದ್ದೀವಿ. ಉಪ್ಪಾರ ಸಮುದಾಯ ಮತ್ತು ಇನ್ನ ಐದು ಸಣ್ಣ ಸಣ್ಣ ಸಮುದಾಯಗಳಿಗೂ ಜಾಗವನ್ನ ಗುರುತಿಸಿ ಇನ್ನೊಂದು ವರ್ಷದೊಳಗಡೆ ಕೊಡುವಂತ ಕೆಲಸವನ್ನ ಮಾಡಿ ನಾವೇ ಪಟ್ಟಾಕಿ ಅಲ್ಲಿ ಒಂದು ಒಳ್ಳೆ ಸಮುದಾಯ ಭವನವನ್ನ ಸರ್ಕಾರದ ನಿಧಿಯಿಂದಲೇ ಕಟ್ಟುವಂತ ಕೆಲಸವನ್ನ ನಾವು ಮಾಡ್ತೀವಿ. ನಿಮ್ ಜೊತೆ ನಾವಿರ್ತೀವಿ. ಅದೇ ರೀತಿ ಪ್ರತಿಭಾ ಪುರಸ್ಕಾರ ಯಾಕೆ ಕೊಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಸಮುದಾಯದಲ್ಲಿ ಓದುವಂತ ವಿದ್ಯಾರ್ಥಿಗಳು ನಾಳೆ ಚೆನ್ನಾಗಿ ಇನ್ನಷ್ಟು ಓದಿ ವಿದ್ಯಾವಂತರಾಗಿ ನಮ್ಮ ಸಮುದಾಯವನ್ನ ಗುರುತಿಸಿ ನೀವು ಕೂಡ ಸಮಾಜದಲ್ಲಿ ನಮ್ಮ ಸಮುದಾಯವನ್ನ ಮೇಲಕ್ಕೆ ಯಾವುದೋ ಒಂದು ಆಫೀಸರ್ ಆದಾಗ ಮತ್ತೊಂದು ಉನ್ನತ ಹುದ್ದೆಗೆ ಹೋದಾಗ ನಮ್ಮ ಸಮುದಾಯದವರನ್ನ ಗುರುತಿಸಿ ನೀವು ಕೂಡ ಒಂದೊಂದು ದಿನ ಸನ್ಮಾನ ಮಾಡಿ ಅನ್ನೋದಕ್ಕೆ ಇಂತಹ ಸನ್ಮಾನ ಸಮಾರಂಭಗಳು ಪುರಸ್ಕೃತರನ್ನ ಮಾಡುತ್ತೆ. ನೀವೆಲ್ಲ ವಿದ್ಯಾವಂತರಾಗಿ ಸಮಾಜವನ್ನ ಮೇಲ್ತರೋದ್ರ ಜೊತೆಗೆ ರಾಜ್ಯ ದೇಶದ ಕೊಡುಗೆಯನ್ನು ನೀವು ಕೊಡಬೇಕು. ಮೇಡಮ್ ಅಂತ ಹೇಳಿದ್ರೆ ಹದಿನೆಂಟು ವರ್ಷದವರೆಗೂ ಮದುವೆ ಮಾಡದೆ ಚೆನ್ನಾಗಿ ಓದಿಸಿ ಅಂತ. ನಾನು ಶಾಸಕನಾದ ಮೇಲೆ ಅತಿ ಹೆಚ್ಚು ಫೋನ್ಗಳು ಹಳ್ಳಿಗಳಿಂದ ಬರುತ್ತೆ. ಅಣ್ಣ, ಆರು ತಿಂಗಳಿತ್ತು ಮದುವೆ ಮಾಡ್ತೀನಿ, ಇವಾಗ ರೈಡ್ ಮಾಡ್ತಾರೆ, ಹಿಡ್ಕೊಂಡು ಹೋಗ್ತಾರೆ, ಬಿಡಿಸಿ. ಹೇಳಂಗಿಲ್ಲ, ಬಿಡಂಗಿಲ್ಲ, ಕೇಳೋದಿಲ್ಲ. ಏನಿಲ್ಲ ಅಂದ್ರೆ ನಿಷ್ಠುರ, ಹೇಳ್ತೀವಿ ಅಂದ್ರೆ ಕಾನೂನು. ಈ ಕಾನೂನುಗಳನ್ನ ಬಿಡಿಸ್ಲಿಲ್ಲ ಅಂದ್ರೆ ಎಂ ಎಲ್ ಎ ಏನ್ರಿ ಮದುವೆ ಮಾಡ್ತಿದ್ದ ಅವ್ನು ಬಿಡ್ಸಕ್ಕಾಗ್ಲಿಲ್ಲ ಅಂತ ಬೈತಾರೆ. ಈ ದೇಶದ ಕಾನೂನಲ್ಲಿ ಹದಿನೆಂಟು ವರ್ಷ ತುಂಬಲಿಲ್ಲ ಅಂದ್ರೆ ಮದುವೆ ಮಾಡೋದಕ್ಕೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಮೊದಲೆಲ್ಲ ಬಾಲ ವಿವಾಹಗಳು ನಡೆದು ಹದ್ನಾಲ್ಕು, ಹನ್ನೆರಡು, ಹದಿಮೂರು ವರ್ಷಕ್ಕೆ ಮದುವೆ ಮಾಡಿ ಆ ಮಕ್ಕಳು ಓದದೇ ಇರೋ ತರ ಅವರ ಹಕ್ಕನ್ನ ಕಸಿತಾ ಇದ್ರು. ಇವತ್ತು ಸಂವಿಧಾನ ಹದಿನೆಂಟು ವರ್ಷಕ್ಕೆ ಆ, ಸೀಮಿತ ಮಾಡಿರೋದ್ರಿಂದ ನಿಮಗೆ ಓಟ್ ಹಾಕೋದ್ರಿಂದ ಹಿಡಿದು ಇಪ್ಪತ್ತೊಂದು ವರ್ಷ, ಹದಿನೆಂಟರ ಹದಿನೆಂಟರ ಆದ್ರೆ ನೀವು ಅಟ್ಲೀಸ್ಟ್ ಪ್ರೌಢ ವ್ಯವಸ್ಥೆ ಬಂದಿರ್ತೀರಿ, ಚೆನ್ನಾಗಿ ಓದ್ತೀರಿ, ಸಮಾಜ ಮತ್ತು ನಿಮ್ಮ ತಂದೆ ತಾಯಿ ಗುರು ಹಿರಿಯರಿಗೆ ಧನ್ಯತೆಯನ್ನ ಭಾವಿಸ್ತೀರಿ ಅನ್ನೋದಕ್ಕೆ ಕಾನೂನು ತಂದಿದೆ. ನೀವೆಲ್ಲ ಚೆನ್ನಾಗಿ ಓದಿ. ನಿಮ್ಮ ಸಮುದಾಯದಲ್ಲಿ ಯಾವುದೇ ಮಕ್ಕಳಿಗೆ ಫೀಸ್ ಕಟ್ಟಲಿಕ್ಕೆ ಕಷ್ಟ ಆದ್ರೆ ನನ್ನನ್ನ ಸಂಪರ್ಕಿಸಿ, ನಿಮ್ಮ ಫೀಸ್ಗಳನ್ನ ನಾನು ನನ್ನ ಕೈಲಾಗದಷ್ಟು ಕೊಡ್ತೀನಿ, ಸಹಾಯ ಮಾಡ್ತೀನಿ. ಯಾರು ಫೀಸ್ ಇಲ್ಲ ಅನ್ನೋ ಕಾರಣಕ್ಕೆ, ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಅರ್ಧಕ್ಕೆ ಓದೋದನ್ನ ನಿಲ್ಲಿಸಬೇಡಿ. ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳಿ, ಈಗ ಜಿಲ್ಲಾ ಆಸ್ಪತ್ರೆಯ ರಿವ್ಯೂ ಮೀಟಿಂಗ್ ಇದೆ ನಮ್ಮ ಆ.